ಸುಮಲತಾ ಅವರೇ, ನಿಮ್ಮ ಮಗನ ಹೆಸರು ಮಿಥುನ ಅಂತ ಹೇಳಿದ್ರಿ.
ಹಾಂ,
ಎಷ್ಟು ವಯಸ್ಸು, ಏನ್ ಕೆಲಸ ಮಾಡ್ತಾರೆ ಅಥವಾ ಓದ್ತಾ ಇದ್ದಾರಾ, ಏನ್ ಮಾಡ್ತಿದ್ದಾರೆ?
ಓದ್ತಾ ಇದ್ದಾನೆ ಸರ್ ಅವನು. ಡೇಟ್ ಆಫ್ ಬರ್ತ್ ಬಂದು 2010 11ನೇ ಆಗಸ್ಟ್ 11ನೇ ತಾರೀಕು.
ಹೇಳಿ, ಏನ್ ವಿಷಯ?
ಅವನು ವಿದ್ಯಾಭ್ಯಾಸ ಹೆಂಗಿದೆ ಅಂತ ಕೇಳ್ಬೇಕು ಸರ್. ಈ ಸತಿ SLC.
12ನೇ ತಾರೀಕು ಆಗಸ್ಟು, 11ನೇ ತಾರೀಕು ಆಗಸ್ಟು 2010.
11 11. ಹಾಂ, ಬುಧವಾರ 2010.
ವಿದ್ಯಾಭ್ಯಾಸ ಕಮ್ಮಿ ಅಮ್ಮ ಇವ್ರಿಗೆ, ವಿದ್ಯಾಭ್ಯಾಸ ಕಮ್ಮಿ, ಭಾಳ ಕಷ್ಟಪಟ್ಟು ಓದ್ತಾರೆ, ನೆನಪಿರಲ್ಲ ಇವ್ರಿಗೆ.
ಹಾಂ ಹಾಂ ಹಾಂ
ನಿಮ್ಮ ಮಗನಿಗೆ ಟೆನ್ಷನ್ ಜಾಸ್ತಿ, ಯಾವುದ್ಯಾವುದೋ ವಿಷಯಗಳು ತಲೆಗೆ ಹಾಕ್ಕೋತಾರೆ, ಜನರಲ್ ನಾಲೆಜ್ ಜಾಸ್ತಿ, ಚೆನ್ನಾಗಿ ಓದ್ತಾರೆ, ನೆನಪಿರಲ್ಲ, ಅಥವಾ ಓದೋದೇ ಇಲ್ಲ, ಬರೆಯೋಕ್ಕಾಗಲ್ಲ, ಈ ರೀತಿ ಸಮಸ್ಯೆಗಳಾಗ್ತವೆ.
ಹಾಂ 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 ಹಾಂ.
ಇದುವರೆಗೂ ಇದಕ್ಕೆ ಮೊದಲು ಕೂಡ ಒಂದ್ಸರಿ ಫೇಲ್ ಆಗಿ ಜಸ್ಟ್ ಪಾಸಲ್ಲಿ ಪಾಸ್ ಮಾಡಿಸಿದ್ರ?
ಇಲ್ಲ ಇಲ್ಲ ಸರ್, ಅವನು ಓದ್ತಾನೆ ಸರ್.
SLC ಅಲ್ಲಮ್ಮ, SLC ಅಲ್ಲ, ಇದುವರೆಗೂ ಅವರು ಏನು ಕ್ಲಾಸುಗಳು ಓದ್ತಾ ಬಂದ್ರು.
ಇದು ಹಾಂ, ಫೇಲ್ ಆಗಿಲ್ಲ, ಫೇಲ್ ಆಗಿಲ್ಲ ಎಲ್ಲೂ.
ಹಾಂ, ಹಂಗಾದ್ರೆ ಈ ಸರಿನೂ ಫೇಲ್ ಆಗಲ್ಲ, ತಲೆ ಕೆಡ್ಸ್ಕೋಬೇಡಿ. ಆದರೆ ಇವರು ಓದ್ತಾ ಇಲ್ಲ, ಇವ್ರ ಜ್ಞಾನ ಇಲ್ಲ ಅಂಥೇಳಿ ಅವ್ರನ್ನ ಬೈಯೋದು ಇನ್ನೊಂದು ಮತ್ತೊಂದು ಮಾಡಬೇಡಿ.
ಹಾಂ
ಯಾಕಂದರೆ ಇವರ ಒಂದು ಸಹಜ ಜ್ಞಾನ ಏನಿದೆ, ಸಾಮಾಜಿಕ ಜ್ಞಾನ ಏನಿದೆ, ತುಂಬ ಚೆನ್ನಾಗಿ ಬರುತ್ತೆ.
ಹಾಂ
ಒಳ್ಳೆಯವ್ರಾಗ್ತಾರಮ್ಮ ನಿಮ್ಮ ಮಗ.
ಹಾಂ.
ಒಳ್ಳೇದಾಗ್ಲಿಮ್ಮ.